ಇಡ್ಲಿ ಪಾತ್ರೆಯಲ್ಲಿ ಗರಿಗರಿಯಾದಂತಹ ಉಬ್ಬಿ ಉಬ್ಬಿ ಬರುವಂತಹ ಪುರಿನ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಕೇವಲ ಐದು ನಿಮಿಷದಲ್ಲಿ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿದರೆ ನಿಮ್ಮ ಮನೆಯಲ್ಲಿ ಕೂಡ ಅಷ್ಟೇ ಉಬ್ಬಿ ಉಬ್ಬಿ ಬರುವಂತಹ ಪುರಿನ ಇಡ್ಲಿ ಪಾತ್ರೆಯಲ್ಲೇ ಮಾಡಬಹುದು ಹಾಗಿದ್ರೆ ಬನ್ನಿ ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಉಬ್ಬಿ ಬರುವಂತಹ ಇಡ್ಲಿ ಪಾತ್ರೆಯಲ್ಲಿ ಮಾಡುವಂತಹ ಪುರಿನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಫಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ ನೀವು ಬೇಕಾದರೆ ಸ್ಕಿಪ್ ಮಾಡಿಬಿಟ್ಟು ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೋಬೋದು ಅಥವಾ ಮೈದಾ ಗೋಧಿ ಎರಡನ್ನೂ ಕೂಡ ಆ್ಯಡ್ ಮಾಡ್ಕೋಬೋದು ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಸಣ್ಣ ರವ ಚಿರೋಟಿ ರವೆ ಏನಿದೆ ಅಲ್ವಾ ಅದನ್ನು ತೊಗೊಂಡಿದ್ದೀನಿ ಸಣ್ಣ ರವೆ ಏನಿದೆ ಬಾಂಬೆ ರವೆ ಅಂತಲೂ ಕರಿತಾರೆ ಚಿರೋಟಿ ರವೆ ಅಂತಲೂ ಕರಿತಾರೆ ಅಥವಾ ಸಣ್ಣ ರವೆ ಅಂತ ಹೇಳಿದ್ರು ಕೊಡ್ತಾರೆ ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ಮೊಸರನ್ನ ಹಾಕೋಬೇಕು ಮೊಸರೇನು ಸ್ವಲ್ಪ ಹಾಕಬೇಕು ಹಿಟ್ಟನ್ನು ಹಾಕಿದರೆ ಮೊಸರನ್ನ ಹಾಕಬೇಕು ಟೇಸ್ಟ್ ಸೂಪರ್ ಆಗಿ ಬರುತ್ತೆ ಮೃದುವಾಗಿ ಬರುತ್ತೆ ಅದಾದ್ಮೇಲೆ ಇದಕ್ಕೆ ಓಂಕಾಳು ಅಜ್ವಾಯಿನು ಸೊ ಈ ರೀತಿ ಓಂಕಾಳು ಏನಿದೆ ಅದನ್ನ ಹಾಕೋದ್ರಿಂದ ಈ ಸ್ವಲ್ಪ ಜನಕ್ಕೆಲ್ಲ ಎಸಿಡಿಟಿ ಪ್ರಾಬ್ಲಮ್ ಇರುತ್ತೆ ಎಣ್ಣೆ ಪದಾರ್ಥಗಳು ಹೆಚ್ಚು ಏನಾದರೂ ತಿಂದುಬಿಟ್ರೆ ಸಾಕು ಎಸಿಡಿಟಿ ಆಗುತ್ತೆ ಅಂಥವರು ಈ ಪುರಿ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಓಂಕಾಳು ಹಾಕಿ ಡೈಜೆಷನ್ಗೆ ಪ್ರಾಬ್ಲಮ್ ಆಗೋದಿಲ್ಲ ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ ಇವೆಲ್ಲವನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಿಸಿಕೊಳ್ಳೋಣ ಸ್ನೇಹಿತರೆ ಈ ರೀತಿ ಒಂದು ಗಟ್ಟಿ ಹದಕ್ಕೆ ಬರೋ ಥರ ಕಲಿಸ್ಕೊಳ್ಳಿ ಸ್ವಲ್ಪ ಮೆತ್ತಾಗಿರಬೇಕು ಜಾಸ್ತಿ ಗಟ್ಟಿ ಬೇಡ ನೀವು ಅವಾಗಿಂದ ಅವಾಗೆ ಮಾಡೋ ಸ್ವಲ್ಪ ನೀರ್ನ ಚೆನ್ನಾಗಿ ಹಾಕೊಂಡು ಮೆತ್ತ ಮಾಡ್ಕೊಳ್ಳಿ ಇಲ್ಲ ನಾವು ಟೂ ಅವರ್ಸ್ ಬಿಡು ಹಾಕಿದ್ರೆ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಳ್ಳಿ ಹಿಟ್ನ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಲ್ಸ್ಕೊಂಡಿದೀನಿ ಈ ರೀತಿ ಮೇಲೆ ಒಂದು ನಾಲ್ಕರಿಂದ ಐದು ದಪ್ಪ ದಪ್ಪ ಉಂಡೆನ ತಗೋಬೇಕಾಗುತ್ತೆ ಈ ರೀತಿ ಒಂದಿಷ್ಟು ದಪ್ಪ ದಪ್ಪ ಉಂಡೆ ತಗೊಳ್ಳೋದ್ರಿಂದ ಪುರಿ ಏನಿದೆ ಚೆನ್ನಾಗಿ ಉಬ್ಬುತ್ತೆ ಇದ್ರಲ್ಲಿ ಹಾಕಿರುವ ಚಿರೋಟೆ ರವೆ ಆಗಿರಬಹುದು ಮೈದಾ ಹಿಟ್ಟಾಗಿರ್ಬೋದು ಸೊ ಆಗಿರ್ಬೋದು ಎಲ್ಲವೂ ಕೂಡ ಅಷ್ಟೇ ಡೈಜೆಷನ್ ಆಗಿರ್ಬೋದು ಅಥವಾ ನಾವು ಒಂದು ಊಟನ ನಾಷ್ಟನ ಮಾಡ್ತಾ ಇದ್ದೀವಿ ಅನ್ನೋ ಹಾಗಿದ್ರೆ ಅದು ಇಷ್ಟ ಇರಬೇಕು ಅದು ಬಿಟ್ಬಿಟ್ಟು ಅಪ್ಪ ತಿನ್ಬಿಟ್ರೆ ಎಣ್ಣೆ ಪದಾರ್ಥ ತಿಂದ್ಬಿಟ್ರೆ ನಮ್ಮ ಹೆಲ್ತ್ ಹಾಳಾಗುತ್ತೆ ಅನ್ನೋ ಯೋಚನೆ ಬೇಡ ಯಾವಾಗಾದರೂ ಒಮ್ಮೆ ಈ ಪೂರಿನ ಮಾಡ್ಕೊಂಡು ತಿನ್ನೋದ್ರಲ್ಲಿರೋ ಮಜನೇ ಬೇರೆ ಅಲ್ವಾ ಸ್ನೇಹಿತರೆ ಯಾಕೆಂದರೆ ದಿನನಿತ್ಯದಲ್ಲಿ ನಾವು ಈ ರೀತಿ ಪುರಿ ಆಗಿರ್ಬೋದು ಅಥವಾ ಎಣ್ಣೆ ಪದಾರ್ಥ ಯಾವುದೇ ಆಗಿರ್ಬೋದು ನಾವು ಹೆಣ್ಮಕ್ಳು ಹೆಚ್ಚು ಪ್ರಿಫರ್ ಮಾಡೋದಿಲ್ಲ ಮನೆಗೋಸ್ಕರ ಫ್ಯಾಮಿಲಿಗೋಸ್ಕರ ಅಂತೇಳಿ ಆದರೆ ಯಾವಾಗಾದರೂ ಒಮ್ಮೆ ಈ ರೀತಿ ಮಾಡಬೇಕು ಅಂದರೆ ತುಂಬ ಇಷ್ಟಪಡ್ತೀವಿ ಅದರಲ್ಲಿ ನಾವು ಹೆಣ್ಮಕ್ಳೇನಿದೆ ಸ್ವಲ್ಪ ಸ್ಟೋರೇಜ್ ಮಾಡಬೇಕಂತ കൂടെ അോട് ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ನಾವು ಮಾಡ್ಕೊಂಡ್ಬಿಟ್ರೆ ಸಾಕು ನೀವು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ನೀವು ಪೂರಿನ ಯಾವಾಗ ಬೇಕಾದ್ರೂ ಮಾಡ್ಕೋಬೋದು ಪೂರಿ ಅಂತ ಅಷ್ಟೇ ಅಲ್ಲ ಚಪಾತಿ ಕೂಡ ಅಷ್ಟೇ ಈ ಜಾಬಿಗೆ ಹೋಗುವಂಥ ಮಹಿಳೆಯರಾಗಿರ್ಬೋದು ಅಥವಾ ಕೆಲಸ ಕಾಲೇಜಿಗೆ ಹೋಗುವಂಥ ಹುಡುಗಿಯರಾಗಿರ್ಬೋದು ಎಲ್ಲರಿಗೂ ಅಷ್ಟೇ ಬಿಝಿ ಶೆಡ್ಯೂಲ್ನಾಗ ಇರ್ತಾರೆ ಸೊ ಅವರಿಗೆಲ್ಲ ಟೈಮ್ ಇರೋದಿಲ್ಲ ರಾತ್ರಿ ಬಂದ ತಕ್ಷಣ ಅಡುಗೆ ಮಾಡೋಕೆ ಆಗೋದಿಲ್ಲ ಅನ್ನೋರು ಈ ರೀತಿ ಒಂದು ಜಸ್ಟ್ ಸಿಂಪಲ್ ಟಿಕ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಮಯನ ನೀವು ಉಳಿಸ್ತೀರಾ ಅಡುಗೆ ಮಾಡೋಕ್ಕೆ ಸಮಯನ ಹೆಚ್ಚು ಸಮಯನ ಉಳಿಸ್ತೀರಾ ಫಸ್ಟ್ ಇಲ್ಲೆಲ್ಲ ಉಂಡೆ ಮಾಡ್ಕೊಂಡ್ಮೇಲೆ ನಾನು ನೋಡಿ ಈ ರೀತಿ ಲಟ್ಟಿಸ್ಕೊತಾ ಇದ್ದೀನಿ ಈಗ ನಿಮಗೆ ಏನಾದರೂ ಲಟ್ಟಣಿಕೆಯಿಂದ ಲಟ್ಟಿಸೋಕ್ಕೆ ಬರೋದು ಇಲ್ಲ ಅನ್ನೋರು ಒಂದು ಪ್ಲೇಟಿನ ಸಹಾಯದಿಂದ ಆದರೂ ಪ್ರೆಸ್ ಮಾಡ್ಕೊಂಡ್ಬಿಟ್ರೆ ಸಾಕು ಚೆನ್ನಾಗಿ ರೌಂಡ್ ಶೇಪ್ನಲ್ಲಿ ಬರುತ್ತೆ ಅಥವಾ ನೀವು ಯಾವುದಾದ್ರೂ ಬೌಲ್ನ ತೊಗೊಂಡ್ಬಿಟ್ಟು ಲಟ್ಟಿಸಿದ ಮೇಲೆ ನಿಮಗೆ ಒಂದು ಶೇಪ್ ಚೆನ್ನಾಗಿ ಬೇಕು ರೌಂಡ್ ಶೇಪೇ ಬೇಕು ಅನ್ನೋ ಹಾಗಿದ್ರೆ ಒಂದು ಬೌಲಿನ ಸಹಾಯದಿಂದ ಜೋರಾಗಿ ಅದ್ರ ಮೇಲೆ ಹಿಟ್ಟಿನ ಮೇಲೆ ಪ್ರೆಸ್ ಮಾಡಿದರೆ ಸಾಕು ನೀಟಾಗಿ ರೌಂಡ್ ಶೇಪ್ನಲ್ಲಿ ಬರುತ್ತೆ ನಾನಿಲ್ಲಿ ರೌಂಡ್ ಶೇಪ್ನಲ್ಲಿ ನೀಟಾಗಿ ಲಟ್ಸ್ಕೊಂಡಿರೋದ್ರಿಂದ ನನಗೆ ಯಾವುದೇ ಅಗತ್ಯವಿಲ್ಲ ಒಂದು ಸಿಂಪಲ್ ಟಿಪ್ ಇರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ ಈಸಿಯಾಗಿ ನಿಮಗೆ ಬರ್ತಾ ಇಲ್ಲ ಲಟ್ಸೋಕೆ ಅನ್ನೋ ಹಾಗಿದ್ರೆ ಒಂದು ಬೌಲ್ನ ಪ್ರೆಸ್ ಮಾಡ್ಕೊಳ್ಳಿ ಅಥವಾ ಬೌಲಿಂದ ಲಟ್ಸಿದ ಮೇಲೆ ಜೋರಾಗಿದ ಮೇಲೆ ಪ್ರೆಸ್ ಮಾಡೋದ್ರಿಂದ ರೌಂಡ್ ಶೇಪ್ ಬರುತ್ತೆ ಇಡ್ಲಿ ಪಾತ್ರೆಯನ್ನು ತಗೊಂಡಿದ್ದೀನಿ ನೋಡಿ ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಬೇಕಾಗುತ್ತೆ ಎಣ್ಣೆ ಹಚ್ಕೊಂಡ್ಮೇಲೆ ಈ ರೀತಿ ಒಂದು ಎರಡರಿಂದ ಮೂರು ಏನಿದಾವೆ ಎಲ್ಲವನ್ನು ಕೂಡ ನಾನು ಇಡ್ಲಿ ಪಾತ್ರೆ ಒಳಗಡೆ ಹಾಕ್ತಾಯಿದ್ದೀನಿ ಇದೆಲ್ಲ ಹಾಕಿದ ಮೇಲೆ ನಾವು ಇದನ್ನು ಬೇಯಿಸೋದಕ್ಕೆ ಬಿಡಬೇಕು ಕೇವಲ ಐದೇ ನಿಮಿಷ ಸಾಕು ಸ್ನೇಹಿತರೆ ಹೆಚ್ಚು ಸಮಯ ಬೇಕಾಗೋದಿಲ್ಲ ಕೇವಲ ಐದೇ ನಿಮಿಷ ನೋಡಿ ಸ್ವಲ್ಪ ಸ್ವಲ್ಪ ಹಬೆದಲ್ಲಿ ಬೇಯಿಸಬೇಕಾಗುತ್ತೆ ಈ ರೀತಿ ಬೇಯ್ದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೇಯಿಸಿದೆ ಹಸಿ ಬಿಸಿ ಬೇಯಿಸ್ಕೋಬೇಕು ಅದನ್ನು ನೀವು ಬೇಕಾದರೆ ಹಂಚಿನ ಮೇಲೆ ಕೂಡ ಬೇಯಿಸ್ಕೋಬೋದು ಬಟ್ ಹಂಚಿನ ಮೇಲೆ ಬೇಯಿಸ್ಕೊಳ್ಳೋದಕ್ಕಿಂತ ಈ ಇಡ್ಲಿ ಪಾತ್ರೆಯಲ್ಲಿ ಹಬೇದಲ್ಲಿ ಬೇಯಿಸ್ಕೊಂಡು ಇದು ಅದು ತುಂಬ ಉತ್ತಮ ಯಾಕಂದರೆ ನಾವು ಇದನ್ನು ಹದಿನೈದು ದಿನ ಸ್ಟೋರ್ ಮಾಡಬೇಕಾಗಿದೆ ಹಾಗಾಗಿ ಹದಿನೈದು ದಿನ ಸ್ಟೋರ್ ಮಾಡೋ ಹಾಗಿದ್ರೆ ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಸ್ವಲ್ಪ ಕಮ್ಮಿ ಎಣ್ಣೆಯನ್ನು ಹಾಕಿಬಿಟ್ಟು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ನಿಮಗೆ ಯಾವುದೇ ಟೈಮ್ ಆಗಿರಲಿ ಹದಿನೈದು ದಿನಗಳ ಕಾಲ ಒಂದು ಕಂಟೇನರ್ನಲ್ಲಿ ಏರ್ಟೈಟ್ ಕಂಟೇನರ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಿಮಗೆ ಟೈಮ್ ಸಿಕ್ಕಾಗ ನೀವು ದಿಢೀರಾಗಿ ನೀವು ಉಬ್ಬಿ ಉಬ್ಬಿ ಬರುವಂತಹ ಪುರಿನ ಮಾಡ್ಕೋಬೋದು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತೇಳಿ ಹೇಳಿದ್ರು ಕೂಡ ಅಷ್ಟೇ ಹರಿತಾ ಇಲ್ಲ ಏನಿಲ್ಲ ಈ ರೀತಿ ಆದಮೇಲೆ ಒಂದು ಪ್ಲಾಸ್ಟಿಕ್ ಕಂಟೈನರ್ನಲ್ಲಿ ಹಾಕೋಬೋದು ಅಥವಾ ಸ್ಟೀಲಿನ ಬಾಕ್ಸ್ನಲ್ಲಿ ಆದರೂ ನೀವು ಹಾಕಿ ಸ್ಟೋರ್ ಮಾಡ್ಕೋಬೋದು ಒಂದು ಫಿಫ್ಟೀನ್ ಡೇಸ್ಗಳ ಕಾಲ ನಾನು ಇಲ್ಲಿ ಜಸ್ಟ್ ಎರಡು ದಿನಕ್ಕಾಗೋಷ್ಟು ಅಷ್ಟೇ ಮಾಡ್ಕೊತಾ ಇದ್ದೀನಿ ಸೊ ಇವತ್ತಿಲ್ಲ ನಾಳೆ ಮಾಡ್ಕೋಬೇಕು ಅನ್ನೋ ಹಾಗಿದ್ರೆ ಅಷ್ಟೇ ಒಂದು ಆರರಿಂದ ಹತ್ತು ಮಾಡ್ಕೊಂಡು ಬಿಡ್ತಾಯಿದ್ವಿ ಅಷ್ಟೇ ಜಾಸ್ತಿ ಬೇಕಾಗೋದಿಲ್ಲ ಈ ರೀತಿ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಟೈಮ್ ಆಗಿದೆ ಅನ್ನೋ ಹಾಗಿದ್ರು ಕೂಡ ಅಷ್ಟೇ ಈ ರೀತಿ ನೀವು ಮೊದಲಿಗೆ ಮಾಡಿ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಡೇ ಹೋಗೋ ಟೈಮಲ್ಲಿ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಅರ್ಜೆಂಟಾಗಿ ಅಥವಾ ಟಿಫನ್ಗೆ ಲಂಚ್ಗೆ ನೀವು ಇದನ್ನು ಪ್ರಿಪೇರ್ ಮಾಡಿ ಕೊಡ್ಬೋದು ನೋಡ್ತಾ ಇದ್ರಲ್ಲ ಈ ರೀತಿ ಇದನ್ನು ನೀವು ನಿಮ್ಮ ಫ್ರಿ ರೆಫ್ರಿಜರೇಟರ್ನಲ್ಲಿ ಇಟ್ಕೊಳ್ಳಿ ನೆಕ್ಸ್ಟ್ ಬಂದುಬಿಟ್ಟು ನೋಡಿ ತೆಗ್ದಿದ್ದೀನಿ ಇವಾಗ ಒನ್ ಅವರ್ನ ಫ್ರಿಜ್ನಲ್ಲಿ ಇಟ್ಟಿದ್ದು ಸೊ ತೆಗೆದಿದ್ದೀನಿ ಒಂದು ಐದು ನಿಮಿಷಗಳ ಕಾಲ ಅದನ್ನು ಹಾಗೆ ಬಿಡಬೇಕಾಗುತ್ತೆ ಅದಾದಮೇಲೆ ಎಣ್ಣೆ ಕಾಯಿಸಿಕೊಂಡು ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಉಬ್ಬಿ ಬರ್ತಾ ಇದಾವೆ ಅಂತೇಳಿ ಹೇಳಿ ಸಿಂಪಲ್ ಟಿಪ್ಪು ಎಷ್ಟು ಸುಲಭವಾಗಿ ಈ ಗೃಹಿಣಿಯರಿಗಾಗಿರ್ಬೋದು ಅಥವಾ ವರ್ಕ್ ಮಾಡ್ತಾ ಇರುವಂಥ ಗೆ ವುಮೆನ್ಸಿಗಾಗಿರ್ಬೋದು ಇಲ್ಲ ಈ ಕಾಲೇಜಿಗೆ ಹೋಗುವಂಥ ಟೀನೇಜರ್ಸ್ಗಾಗಿರ್ಬೋದು ಪ್ರತಿಯೊಬ್ಬರಿಗೂ ಅಷ್ಟೇ ಈ ಪಿ ಜಿದೆಲ್ಲ ಇರ್ತಾರೆ ಅವರಿಗೆಲ್ಲ ತುಂಬ ಅಂದರೆ ತುಂಬ ಸ್ಟ್ರೆಸ್ ಇರುತ್ತೆ ಅಡುಗೆನೂ ಮಾಡಬೇಕು ಓದ್ಕೋಬೇಕು ಕೆಲಸನೂ ಮಾಡ್ಕೋಬೇಕು ಅಂದರೆ ಆಗೋದಿಲ್ಲ ಆದರೆ ರುಚಿಕರವಾದ ಊಟ ಮಾಡಬೇಕು ಹೊರಗಡೆಯಿಂದ ತರೋಕೆನೂ ಕೂಡ ಇಷ್ಟ ಇಲ್ಲ ಅನ್ನೋರು ಈ ರೀತಿ ನೀವು ಮನೆಯಲ್ಲೇ ಮಾಡಿಕೊಡಿ ಎಷ್ಟು ಸುಲಭವಾಗಿ ಟೈಮ್ ಕೂಡ ಸೇವ್ ಆಗುತ್ತೆ ಹಾಲಿಡೇ ಸಿಕ್ಕಾಗ பிளான் இடம் விட்டேன் நீங்கள் ஹோகுவ தினச்சாரியாவில் கூட ஈஸியாக வந்து வீடியோ நம்ம இது நான் சேனல் நபை மாதிரி தன்யா